ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಾಳೆ ಧನ್ವಂತರಿ ಜಯಂತಿ. ಆದ್ದರಿಂದ ವಿಜಯದಾಸರು ಬರೆದಿರುವಂತಹ Dhanvantari ಸುಳಾದಿಯನ್ನು ಹೇಳ್ತಾ ಇದ್ದೇನೆ. ಆಯುವೃದ್ಧಿಯಾಗೋದು ಶ್ರೇಯಸ್ಸು ಬರುವುದು ಕಾಯ ನಿರ್ಮಲಿನ ಕಾರಣವಾಹುದು ಮಾಯಾ ಹಿಂದಾಗುವುದು ನಾನಾ ರೋಗದ ಬೀಜದ ಬೇಯಿಸಿ ಕಳೆವುದು ವೇಗದಿಂದ ನಾಯಿ ಮೊದಲಾದ ಕುತ್ಸಿತ ದೇಹ ನಿಕಾಯವ ತೆತ್ತು ದುಷ್ಕರ್ಮದಿಂದ ಕ್ರಿಯಮಾಣ ಸಂಚಿತ ಭರಿತವಾಗಿದ್ದ ದುಃಖ ಹೇಯ ಸಾಗರದೊಳು ಬಿದ್ದು ಬಳಲಿ ನೋಯಿಸಿಕೊಂಡು ನೆಲೆಗಾಣದೆ ಒಮ್ಮ ತನ್ನ ಬಾಯಲ್ಲಿ ವೈದ್ಯಮೂರುತೆ ಶ್ರೀ ಧನ್ವಂತ್ರಿ ರಾಯ ರಾಜೌಷಧಿ ನಿಯಾಮಕ ಶ್ರೀ ಅರಸ ಎಂದು ಕರ್ತ ಶ್ರೀ ಅರಸ ಎಂದು ತುತಿಸಲಾಗಿ ತಾಯಿ ಒದಗಿ ಬಂದು ಬಾಲನ್ನ ಸಾಕಿದಂತೆ ನೋಯಗೊಡದೆ ನಮ್ಮನ್ನು ಪಾಲಿಪನಯ್ಯ. ದೇವಾದಿಗಳಿಗೆ ಧ್ಯೇಯ ದೇವಾದಿಗಳಿಗೆ ಧರ್ಮಜ ಗುಣಸಾಂದ್ರ ಶ್ರೇಯಸ್ಸು ಕೊಡುವನು ಭಜಕರಿಗೆ ಮಾಯಾ ಮಂತ್ರದಿಂದ ಜಗವೆಲ್ಲ ವ್ಯಾಪಿಸಿದ ನ್ಯಾಯವಂತನಾಗಿ ಚೇಷ್ಟೆ ಮಾಳ್ಪ ವಾಯುವಂದಿತ ನಿತ್ಯ ವಿಜಯ ವಿಠಲರೇಯ ಪ್ರಿಯನೂ ಕಾಣು ನಮಗೆ ಅನಾದಿ ರೋಗ ಕಳೆವ. ಧನ್ವಂತ್ರಿ ಶ್ರೀ ಧನ್ವಂತ್ರಿ ಎಂದು ಸನ್ನುತಿಸಿ ಸತತ ಭಿನ್ನ ಜ್ಞಾನದಿಂದ ನಿನ್ನವ ನಿನ್ನವನೋ ಘನ್ನತಿಯಲಿ ನೆನೆವ ಮನುಜ ಭುವನದೊಳು ಧನ್ಯನೂ ಧನ್ಯನೆನ್ನಿ ಚನ್ನಮೂರ್ತಿ ಸುಪ್ರಸನ್ನ ವಿಜಯ ವಿಠಲನ್ನ ಸತ್ಯವೆಂದು ಬಣ್ಣಿಸು ಭವಿದದೆ. ಶಶಿಕುಲೋದ್ಭವ ದೀರ್ಘತಮನಂದನ ದೇವ ಶಶಿವರ್ಣ ಪ್ರಕಾಶ ಪ್ರಭುವೇ ವಿಭುವೆ ಶಶಿಮಂಡಲ ಸಂಸ್ಥಿತ ಕಲಶ ಕಲಶ ಪಾಣಿ ಬಿಸಜಲೋಚನ ಅಶ್ವಿನೇಯ ವಂದ್ಯ ಶಶಿಗರ್ಭ ಭೂರು ಹಲತೆ ಪೊದೆ ತಾಪ ಓಡಿಸುವ ಔಷಧಿ ಜನಕ ತುಳಸಿ ಜನಕ ಅಸುರ ನಿರ್ಜರತತಿ ನೆರೆದು ಗಿರಿಯ ತಂದು ಮಿಸುಕದಲೆ ಮಹೋದದಿ ಮರ್ದಿಸಲಾಗಿ ನಸುನಗುತ ಪುಟ್ಟಿದೆ ಪಿಯೂಷ ಘಟ ಧರಿಸಿ ಅಸಮದೈವನೆ ನಿನ್ನ ಮಹಿಮೆಗೆ ನಮೋ. ಬಿಸಜ ಸಂಭವ ರುದ್ರ ಮೊದಲಾದ ದೇವತಾ ಋಷಿ ನಿಕರ ನಿನ್ನ ಕೊಂಡಾಡುವರೋ ದಶ ದಿಶದೊಳು ಮೆರವ ವಿಜಯ ವಿಠಲ ಭಿಷ್ಕ ಅಸು ಇಂದ್ರಿಯಂಗಳ ರೋಗ ನಿವಾರಣ. ಶರಣು ಶರಣು ಧನ್ವಂತ್ರೆ ತಮೋಗುಣನಾಶ ಶರಣು ಆರ್ತಜನ ಪರಿಪಾಲಕ ದೇವ ತರುವೇ ಭವತಾಪಹರಣ ದಿತಿ ಸುತಹರಣ ಮೋಹಕ ಲೀಲಾ ಪರಮಪೂರ್ಣ ಬ್ರಹ್ಮ ಬ್ರಹ್ಮ ಉದ್ಧಾರಕ ಉರು ಪರಾಕ್ರಮ ಉರು ಪರಾಕ್ರಮ ಉರಗಶಾಯಿ ವರಕಿರೀಟ ಮಹಾಮುನಿ ಮಹಾಮಣಿ ಕರ್ಣ ಕುಂಡಲ ಕರ್ಣ ಮೆರಗುವ ಹಸ್ತ ಕಂಕಣಹಾರ ಪದಕ ತಾಂಬರ ಕಾಂಚಿ ಪಿತಾಂಬರ ಚರಣಭೂಷ ಸಿರಿವಂತ್ಸಲಾಂಛನ ವಿಜಯ ವಿಠಲರೇಯ ತರುಣಗಾತ್ರ ಜ್ಞಾನ ಮುದ್ರಾಂಕಿತ ಹಸ್ತ. ಏಳುವಾಗಲಿ ಮತ್ತೆ ತಿರುಗು ತಿರುಗುತ್ತಲೇ ಬೀಳುವಾಗಲಿ ನಿಂತು ಕುಳಿತಿರುವಾಗಲಿ ಹೇಳುವಾಗಲಿ ಮಾತು ಕೇಳುವಾಗಲಿ ಕರೆದು ಪೇಳುವಾಗಲಿ ಹೋಗಿ ಸತ್ಕರ್ಮ ಮಾಡುವಾಗ ಬಾಳುವಾಗಲಿ ಭೋಜನ ನಾನಾ ಷಡ್ರಸ ಸಮ್ಮೇಳವಾಗಲಿ ಮೇಲುಪುತ್ರಾದಿ ಒಡನೊಡನೆ ಕೇಳುವಾಗಿ ಮನುಜ ಮರ್ಯಾದೆ ನಿನ್ನಯ ನಾಲಿಗೆ ಕೊನೆಯಲ್ಲಿ Dhanvantari ಎಂದು ಒಮ್ಮೆ ಕಾಲ ಕಾಲದಲ್ಲಿ ಸ್ಮರಿಸಿದರೆ ಅವಾಗೆ ವೇಳೆ ವೇಳೆಗೆ ಬಾಹ ಭವಬೀಜ ಪರಿಹಾರ ನೀಲಮೇಘ ಶ್ಯಾಮ ವಿಜಯ ವಿಠಲರೇಯ ವಾಲ ಕೊಡುವನು ಮುಕ್ತರ ಸಂಘದಲ್ಲೇ. ಧಂ Dhanvantari ಎಂದು ಪ್ರಣವ ಪೂರ್ವಕದಿಂದ ವಂದಿಸಿ ನೆನೆಯಲು ವಿಜಯ ವಿಠಲ ಒಲಿವ ಹೇಳ್ತಾ ಇದ್ದಾರೆ. ಯಾರು Dhanvantari ಸುಳಾದಿಯನ್ನು ಹೇಳ್ತಾರೆ, ಧನ್ವಂತರಿಯ ಸ್ತೋತ್ರವನ್ನು ಮಾಡ್ತಾರೆ, ಅವರ ಆಯುಷ್ಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಕಾಯ ನಿರ್ಮಲಿನ ಕಾರಣವಾಗುತ್ತೆ, ದೇಹ ನಿರ್ಮಲವಾಗುತ್ತೆ, ದೇಹ ಶುದ್ಧವಾಗತ್ತೆ, ದೇಹದಲ್ಲಿರುವ ಪಾಪಗಳೆಲ್ಲ ಹೊರಟೋಗುತ್ತೆ, ಮಾಯಾ ಹಿಂದಾಗುವುದು. ಮಾಯಾ ಕೆಟ್ಟ ಏನು ಇದೆ ಭಾವನೆಗಳಿವೆ, ತಪ್ಪು ಕಲ್ಪನೆಗಳಿವೆ, ಆ ಎಲ್ಲವೂ ಹೊರಟೋಗುತ್ತೆ. ನಾನಾ ರೋಗದ ಬೀಜ ಬೇಯಿಸಿ ಕಳೆವುದು ವೇಗದಿಂದ. ಅನೇಕ ಜನ್ಮಗಳಿಂದ ಅನೇಕ ಪಾಪಗಳು ಮಾಡಿದ್ದೇವೆ, ಅದರಿಂದ ಅನೇಕ ರೋಗಗಳು ಬರುತ್ತೆ. ಆ ಎಲ್ಲ ರೋಗದ ಹೇಳ್ತಾರೆ, ರೋಗ ಹೋಗೋದಲ್ಲ, ಬೀಜ ಸಹಿತವಾಗಿ ಕಿತ್ತಾಕ್ತಾರೆ ಪರಮಾತ್ಮ, ಕಿತ್ತಾಕ್ತಾನೆ Dhanvantari ಅಂತ ಹೇಳಿ. ಮತ್ತೆ ಹೇಗೆ ವೇಗದಿಂದ ಬೇಗ ಹೊಟ್ಟೋಗುತ್ತೆ. ನಾಯಿ ಮೊದಲಾದ ಕುತ್ಸಿತ ದೇಹ ನಿಕಾಯವ ತೆತ್ತು ದುಷ್ಕರ್ಮದಿಂದ, ನಾವು ಅನೇಕ ಪಾಪಗಳಿಂದ ಕೆಟ್ಟ ಜನ್ಮಗಳು ಹುಟ್ಟುತ್ತೇವೆ. ನಾಯಿ ಇತ್ಯಾದಿ ಕೆಟ್ಟ ಜನ್ಮಗಳಲ್ಲಿ ಹುಟ್ಟಿ ಆ ದುಷ್ಕರ್ಮದಿಂದ ಕೆಟ್ಟ ಹುಟ್ಟಿದ್ದೇವೆ. ಮತ್ತು ದುಷ್ಕರ್ಮದಿಂದ ಕ್ರಿಯಮಾಣ ಸಂಚಿತ ಭರಿತವಾಗಿದ್ದ ದುಷ್ಕರ್ಮದಿಂದ ಅನೇಕ ಪಾಪಗಳಿಂದ ತುಂಬಿದ ಪಾಪಗಳಿಂದ ದುಃಖದ ಸಾಗರದಲ್ಲಿ, ದುಃಖದ ಹೇಯವಾದ ಸಾಗರದಲ್ಲಿ ಬಿದ್ದು ಬಳಲಿ ನೋಯಿಸಿಕೊಂಡು, ನೋವಿನಿಂದ ಇದು ಮಾಡಿಕೊಂಡು ನೆಲೆಗಾಣದೆ ಎದ್ದು ಬರಲಿಕ್ಕೆ ಗೊತ್ತಾಗದೆ ಆ ಭವಸಾಗರದಲ್ಲಿ ಬಿದ್ದಿದ್ದೇವೆ, ಹೇಯ ಸಾಗರದಲ್ಲಿ.
ಒಮ್ಮೆ ತನ್ನ ಬಾಯಿಂದ ವೈದ್ಯ ಮೂರುತಿ, ಪರಮಾತ್ಮ ಎಂಥವನು ವೈದ್ಯ ಮೂರುತಿಯಾಗಿದ್ದಾನೆ, ಧನ್ವಂತರಿ ರೂಪದಿಂದ ವೈದ್ಯ ಮೂರುತಿಯಾಗಿದ್ದಾನೆ. ಅಂತಹ ವೈದ್ಯ ಮೂರುತಿಯಾಗಿರುವಂತಹ ಶ್ರೀ ಧನ್ವಂತರಿಯನ್ನು, ಲಕ್ಷ್ಮೀಪತಿಯಾಗಿರುವಂಥ ಧನ್ವಂತರಿಯನ್ನು, ಅವನೆಂಥವನು ರಾಯ ರಾಜೌಷಧಿ ನಿಯಾಮಕ, ಜಗತ್ತಿಗೆ ಸರ್ವೋತ್ತಮನಾಗಿರುವಂತಹ ಸ್ವಾಮಿಯಾಗಿರುವಂತಹ ಪರಮಾತ್ಮ ರಾಜೌಷಧಿ ನಿಯಾಮಕ, ಎಲ್ಲ ಔಷಧಿಗಳ ನಿಯಾಮಕನಾಗಿದ್ದ. ರಾಜೌಷಧಿ ಅಂದರೆ ಶ್ರೇಷ್ಠ ಶ್ರೇಷ್ಠವಾದ ಎಲ್ಲ ಔಷಧಿಗಳ ನಿಯಾಮಕನಾಗಿದ್ದಾನೆ ಅಂಥೇಳಿ ಶ್ರೀ ಅರಸ ಎಂದು ಸ್ತುತಿಸಲಾಗಿ ಲಕ್ಷ್ಮೀಪತಿಯಾಗಿರುವಂತಹ ಹೇ ಧನ್ವಂತ್ರಿ ಅಂತ ಸ್ತುತಿಸಿದರೆ ತಾಯಿ ಒದಗಿ ಬಂದು ಬಾಲನ್ನ ಸಾಕಿದಂತೆ. ತಾಯಿ ಕೂಸಳ್ತಾ ಇದ್ದರೆ ಎಲ್ಲ ಕೆಲಸ ಬಿಟ್ಟು ಓಡಿ ಬಂದು ಆ ಕೂಸನ್ನು ರಕ್ಷಿಸಿದಂತೆ ನೋಯಗೊಡದೆ ನಮ್ಮನ್ನು ಪಾಲಿಪಧೇಯ. ಮತ್ತು ಹೇಗಿದ್ದಾನೆ ಪರಮಾತ್ಮ ನಮ್ಮನ್ನು ಧನ್ವಂತ್ರಿ ಅಂತ ಹೇಳಿದರೆ ಸಾಕು, ಹೇಗೆ ತಾಯಿ ಬಂದು ಮಗುವನ್ನು ರಕ್ಷಣೆ ಮಾಡ್ತಾಳೆ ಹಾಗೆ ಪರಮಾತ್ಮ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹೇಳ್ತಾ ಇದ್ದಾರೆ, ಧ್ಯೇಯ ಎಲ್ಲರಿಂದಲೂ ಸ್ತುತಿಸಲ್ಪಡುವಂತನು, ಧ್ಯಾನಿಸಲ್ಪಡುವವನು, ದೇವಾದಿಗಳಿಗೆ ದೇವತೆಗಳಿಂದಲೂ ಸ್ತುತಿಸಲ್ಪಡುವಂತಹ, ದೇವತೆಗಳು ಧ್ಯಾನಿಸುವಂತಹ ಧರ್ಮಜ ಗುಣಸಾಂದ್ರ, ಧರ್ಮಗಳಿಗೆ ತಂದೆಯಾಗಿರುವಂತಹ ಅನಂತ ಕಲ್ಯಾಣ ಗುಣ ಸಮುದ್ರನಾಗಿರುವಂತಹ ಭಜಕರಿಗೆ ಶ್ರೇಯಸ್ಸು ಕೊಡುವನು. ಯಾರು ಅವನನ್ನು ಭಕ್ತಿಯಿಂದ ಧ್ಯಾನ ಮಾಡುತ್ತಾರೆಯೋ, ಭಕ್ತಿಯಿಂದ ಅವನ ಸ್ಮರಣೆ ಮಾಡುತ್ತಾರೆಯೋ ಅಂಥವರಿಗೆ ಶ್ರೇಯಸ್ಸನ್ನು ಕೊಡ್ತಾನೆ. ಮಾಯಾ ಮಂತ್ರದಿಂದ ಜಗವೆಲ್ಲ ವ್ಯಾಪಿಸಿದ. ಅಲ್ಲಿ ಹೇಳ್ತಾ ಇದ್ದಾರೆ, ದೇವತೆಗಳು ಅವನನ್ನು ಧ್ಯಾನಿಸುತ್ತಾ ಇರ್ತಾ ಇರಬೇಕಾದ್ರೆ ತನ್ನ ಅದ್ಭುತ ಶಕ್ತಿಯಿಂದ ಎಲ್ಲ ಕಡೆಗೂ ವ್ಯಾಪಿಸಿದ್ದಾನೆ. ನ್ಯಾಯವಂತನಾಗಿ ಚೇಷ್ಟೆ ಮಾಡಬಾರ್ದು. ಭಕ್ತರಿಗೆ ಎಂದೂ ಅನ್ಯಾಯ ಮಾಡೋದಿಲ್ಲ ಪರಮಾತ್ಮ. ಭಕ್ತರಿಗೆ ಯಾವಾಗಲೂ ಅನುಗ್ರಹವನ್ನೇ ಮಾಡ್ತಾ ಇರ್ತಾನೆ. ಅಂತಹ ವಾಯು ವಂದಿತ ನಿತ್ಯ ವಿಜಯ ವಿಠಲರೇಯ, ವಾಯುದೇವರಿಂದಲೂ ವಂದಿತನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನಿತ್ಯನಾಗಿದ್ದಾನೆ, ಯಾವಾಗಲೂ ಇರುವಂತಹ ಪರಮಾತ್ಮ. ವಿಜಯ ವಿಠಲರೇಯ ಪ್ರಿಯನು ಕಾಣು ನಮಗೆ.
ನಮಗೆಲ್ಲರಿಗೂ ಅತ್ಯಂತ ಪ್ರೀತ್ಯಾಸ್ಪದನಾಗಿದ್ದಾನೆ. ಅಂತಹ ವಿಜಯ ವಿಠಲ, ಅಂತಹ ಧನ್ವಂತ್ರಿ ನಮಗೆ ಅನಾದಿ ರೋಗ ಕಳೆವ. ಅನಂತ ಜನ್ಮಗಳ ಅನಂತ ಪಾಪಗಳು ಮಾಡಿದ್ವಿ, ಅದರಿಂದ ಅನಾದಿ ರೋಗಗಳು ಬರ್ತಾ ಇವೆ. ಆ ಎಲ್ಲ ರೋಗಗಳನ್ನು ಪರಮಾತ್ಮ ಧನ್ವಂತ್ರಿ ರೂಪಿಯಾಗಿರುವಂತಹ ಪರಮಾತ್ಮ ನಿವಾರಣೆ ಮಾಡಿ ನಮಗೆ ಸುಖವನ್ನು ತಂದುಕೊಡ್ತಾನೆ. ಧನ್ವಂತ್ರಿ ಶ್ರೀ ಧನ್ವಂತ್ರಿ ಎಂದು ಸನ್ನುತಿಸಿ, ಧನ್ವಂತ್ರಿ ಲಕ್ಷ್ಮೀಪತಿಯಾಗಿರುವಂತಹ ಧನ್ವಂತ್ರಿ ಎಂದು ಸನ್ನುತಿಸಿ ಅಂತಿದ್ದಾರೆ. ಭಕ್ತಿಯಿಂದ ಸ್ತೋತ್ರ ಮಾಡಿದರೆ, ಧ್ಯಾನ ಮಾಡಿದರೆ, ಅವನ ಸ್ಮರಣೆ ಮಾಡಿದರೆ, ಸತತ ಭಿನ್ನ ಜ್ಞಾನದಿಂದ ನಿನ್ನವ ನಿನ್ನವನು, ಜೀವ ಪರಮಾತ್ಮನ ಭೇದ ಜ್ಞಾನ ಇರಬೇಕು. ಅವನು ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂಥೇಳಿ ಆ ಜ್ಞಾನದಿಂದ ಅವನನ್ನು ಸ್ತೋತ್ರ ಮಾಡಬೇಕು. ನಿನ್ನವ ನಿನ್ನವನು ಪರಮಾತ್ಮ, ನಾನು ನಿನಗೆ ಶರಣು ಬಂದಿದ್ದೇನೆ, ನಿನ್ನ ಸೇವಕನಾಗಿದ್ದೇನೆ, ನಿನಗೆ ಶರಣು ಬಂದಿದ್ದೇನೆ, ಶರಣಾಗತನಾದ ನನ್ನನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೋಬೇಕು. ಘನ್ನತಿಯಲ್ಲಿ ನೆನವ, ಅತ್ಯಂತ ಭಕ್ತಿಯಿಂದ ಯಾರು ಧನ್ವಂತರಿಯನ್ನು ಸ್ಮರಣೆ ಮಾಡುತ್ತಾರೆಯೋ ಅಂತಹ ಮನುಜ ಭುವನದಳು ಧನ್ಯನು ಧನ್ಯನೆನ್ನಿ. ಅಂತಹ ಮನುಷ್ಯ ಈ ಬ್ರಹ್ಮಾಂಡದಲ್ಲಿ, ಭೂಲೋಕದಲ್ಲಿ, ಬ್ರಹ್ಮಾಂಡದಲ್ಲಿ ಅತ್ಯಂತ ಧನ್ಯನಾಗಿದ್ದಾನೆ ಅಂತ ಹೇಳ್ರಿ. ಯಾಕೆ ಅಂದರೆ ಅವನು ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇದ್ದಾನೆ. ಚನ್ನಮೂರ್ತಿ ಸುಪ್ರಸನ್ನ ವಿಜಯ ವಿಠಲನ್ನ ಸತ್ಯವೆಂದು ಬಣ್ಣಿಸಬಹುದಿದೆ. ಅವನು ಪರಮಾತ್ಮ ಅತ್ಯಂತ ಉಪಕಾರಕನಾಗಿದ್ದಾನೆ, ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂಥೇಳಿ ಅವನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾಯಿರು. ಶಶಿಕುಲೋದ್ಭವ ಹೇಳ್ತಾ ಇದ್ದಾರೆ. ಶಶಿಕುಲದಲ್ಲಿ ಹುಟ್ಟಿದವನು ಅಂದರೆ ಸಮುದ್ರ ಮಥನ ಮಾಡುವಾಗ ಅಮೃತವನ್ನು ತೆಗೆದುಕೊಂಡು ಬಂದವನು. ದೀರ್ಘತಮ ನಂದನ ದೇವ, ದೀರ್ಘತಮ ಋಷಿಯಲ್ಲಿ ಎರಡನೇ ಸಲ ಅವತಾರವನ್ನು ತೆಗೆದುಕೊಂಡಿದ್ದಾನೆ ಪರಮಾತ್ಮ. ಶಶಿವರ್ಣ, ಚಂದ್ರದಂತೆ ಪ್ರಕಾಶವುಳ್ಳವನು. ಪ್ರಭುವೇ ವಿಭುವೇ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮ ಶಶಿಮಂಡಲ ಸಂಸ್ಥಿತ, ಚಂದ್ರಮಂಡಲದಲ್ಲಿ ಇದ್ದಾನೆ. ಕೈಯಲ್ಲಿ ಕಲಶವನ್ನು ಹಿಡ್ಕೊಂಡಿದ್ದಾನೆ, ಅಮೃತ ಕಲಶವನ್ನು ಹಿಡ್ಕೊಂಡಿದ್ದಾನೆ. ಬಿಸಜಲೋಚನ, ಕಮಲದಂತಹ ಕಣ್ಣುಳ್ಳವನಾಗಿದ್ದಾನೆ. ಅಶ್ವಿನೇಯ ವಂದ್ಯ, ದೇವತೆಗಳ ವೈದ್ಯರಾಗಿರುವಂಥ ಅಶ್ವಿನಿ ದೇವತೆಗಳಿಂದ ವಂದ್ಯನಾಗಿದ್ದಾನೆ.
ಶಶಿಗರ್ಭ ಅಂದರೆ ಚಂದ್ರಮಂಡಲದಲ್ಲಿದ್ದು ಭೂರುಹ ಲತೆ ಪೊದೆ ತಾಪ ಓಡಿಸುವ, ಚಂದ್ರಮಂಡಲದಿದ್ದು ಭೂಮಿಯಿಂದ ಹುಟ್ಟುವಂತಹ ಎಲ್ಲ ವೃಕ್ಷಗಳಿಗೆ, ಗಿಡಗಳಿಗೆ, ಬಳ್ಳಿಗಳಿಗೆ ಅವನು ಇದಾಗಿದ್ದ, ಅವುಗಳು ಹುಟ್ಟುವಂತೆ ಮಾಡ್ತಾನೆ. ಮತ್ತೆ ಹೇಳ್ತಾ ಇದ್ದಾರೆ, ತಾಪವನ್ನು ಓಡಿಸ್ತಾ ಇದ್ದಾರೆ. ಮನುಷ್ಯರಿಗೆ ಬಂದಿರುವಂತಹ ಭವತಾಪವನ್ನು ಓಡಿಸ್ತಾನೆ ಪರಮಾತ್ಮ. ಔಷಧಿ ತುಳಸಿ ಜನಕ, ಎಲ್ಲ ಔಷಧಿಗಳು ಈ ಪರಮಾತ್ಮನ ಧನ್ವಂತರಿಯಿಂದಲೇ ಹುಟ್ಟಿವೆ. ಅದಕ್ಕೆ ಔಷಧಿಯನ್ನು ತೆಗೆದುಕೊಳ್ಳುವಾಗ ಧನ್ವಂತ್ರಿ ಧನ್ವಂತ್ರಿ ಅಂತ ತೆಗೆದುಕೊಳ್ಳು. ತುಳಸಿ ಜನಕ, ತುಳಸಿಗೆ ತಂದೆಯಾಗಿದ್ದಾನೆ, ಅವನಿಂದಲೇ ತುಳಸಿ ಹುಟ್ಟಿದೆ. ಅಸುರ ನಿರ್ಜರ ತತಿ ನೆರೆದು ಗಿರಿಯ ತಂದು ಮಿಸುಕದಲೇ ಮಹೋದಧಿ ಮದಿಸಲಾಗಿ. ದೇವತೆಗಳು, ನಿರ್ಜರರು ಅಂದರೆ ದೇವತೆಗಳು, ಮುಪ್ಪಿಲ್ಲದೆ ಇರೋ ದೇವತೆಗಳು, ಅಸುರರು, ಅವರೆಲ್ಲರೂ ಸಮೂಹ ನೆರೆದುಕೊಂಡು ಪರ್ವತವನ್ನು ತಂದು ಅದಕ್ಕೆ ವಾಸುಕಿಯನ್ನು ಸುತ್ತಿ ದೊಡ್ಡ ಸಮುದ್ರವನ್ನು, ಮಹೋದಧಿಯನ್ನು ಇದು ಮಾಡ್ತಾರೆ. ಮರ್ದಿಸಲಾಗಿ ನಸುನಗುತ ಪುಟ್ಟಿದೆ ಪಿಯೂಷ ಘಟಿಸಿ. ಯಾವಾಗ ದೇವತೆಗಳು ಅಸುರರು ಸಮುದ್ರ ಮಥನ ಮಾಡ್ತಾರೆಯೋ ಆಗ ಪರಮಾತ್ಮ ಅವತಾರ ತೆಗೆದುಕೊಳ್ತಾನೆ. ಅವತಾರ ತೆಗೆದುಕೊಳ್ಳ ಧನ್ವಂತರಿ ಅವತಾರವನ್ನು ತೆಗೆದುಕೊಳ್ತಾನೆ. ಕೈಯಲ್ಲಿ ನಗುತ್ತಾ ಬಂದಿದ್ದಾನೆ. ನಗುತ್ತಾ ಬಂದು ನಸು ನಗುತ್ತಾ ಪುಟ್ಟಿದೆ ಅಂತ ಹೇಳ್ತಾರೆ. ನಗುತ್ತಾ ಬಂದು ಕೈಯಲ್ಲಿ ಅಮೃತ ಕಲಶವನ್ನು ಹಿಡ್ಕೊಂಡಿದ್ದಾನೆ. ಅಸಮದೈವನೇ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಿನ್ನ ಮಹಿಮೆಗೆ ನಮೋ, ನಿನ್ನ ಮಹಿಮೆಗೆ ಅನಂತ ನಮಸ್ಕಾರಗಳಪ್ಪ. ಬಿಸಜ ಸಂಭವ, ಕಮಲ ಸಂಭವರಾಗಿರುವಂತಹ ಬ್ರಹ್ಮದೇವರು, ರುದ್ರ ಮೊದಲಾದ ದೇವತೆಗಳು, ಋಷಿಗಳು, ಋಷಿನಿಕರಂದರೆ ಋಷಿಗಳು ಯಾವಾಗಲೂ ನಿನ್ನನ್ನು ಕೊಂಡಾಡ್ತಾರಪ್ಪ. ಎಲ್ಲ ದೇವತೆಗಳು, ಬ್ರಹ್ಮ ಮೊದಲಾದ ದೇವತೆಗಳು, ಬ್ರಹ್ಮರುದ್ರಾದಿ ದೇವತೆಗಳು, ಋಷಿಗಳು ಎಲ್ಲರೂ ಯಾವಾಗಲೂ ನಿನ್ನ ಸ್ತೋತ್ರವನ್ನು ಮಾಡ್ತಾ ಇರ್ತಾರೆ, ನಿನ್ನ ಮಹಿಮೆಯನ್ನು ಕೊಂಡಾಡ್ತಾ ಇರ್ತಾರೆ. ದಶ ದಿಶದೊಳು ಮೆರೆವ, 14 ಲೋಕದಲ್ಲಿ ವ್ಯಾಪ್ತನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ ಧನ್ವಂತ್ರಿ, ವಿಜಯ ವಿಠ್ಠಲ ಭಿಷ್ಕ ಅಂತ ಧನ್ವಂತ್ರಿ, ವೈದ್ಯ ಮೂರ್ತಿಯಾಗಿರುವಂತಹ ಧನ್ವಂತ್ರಿ, ಹಸು ಇಂದ್ರಿಯಗಳ ರೋಗ ನಿವಾರಣ, ದೇಹಕ್ಕೆ ಬಂದಿರುವಂತಹ, ಮನಸ್ಸಿಗೆ ಬಂದಿರುವಂತಹ ಎಲ್ಲ ರೋಗಗಳನ್ನು ನಿವಾರಣೆ ಮಾಡುವಂತಹ ಹೇ ಪರಮಾತ್ಮ, ನಿನಗೆ ಶರಣು ಬಂದಿದ್ದೇನೆ. ನನ್ನ ಎಲ್ಲ ರೋಗ, ಮಾನಸಿಕ ರೋಗ, ದೈಹಿಕ ರೋಗ, ಎಲ್ಲ ರೋಗವನ್ನು ನಿವಾರಣೆ ಮಾಡಪ್ಪ. ಶರಣು ಶರಣು ಧನ್ವಂತ್ರಿ ತಮೋ ಗುಣನಾಶ. ಅಪ್ಪ ತಂದೆ ಧನ್ವಂತ್ರಿ, ನಿನಗೆ ಶರಣು ಬಂದಿದ್ದೇನೆ. ಶರಣು ಶರಣು ಅಂತ ಎರಡು ಸರ್ತಿ ಹೇಳ್ತಾ ಇದ್ದಾರೆ. ಅಪ್ಪ ಸ್ವಾಮಿ, ಸರ್ವೋತ್ತಮನಾಗಿರುವಂತಹ ಸ್ವಾಮಿ, ನಿನಗೆ ಶರಣು ಬಂದಿದ್ದೇನೆ, ಶರಣು ಬಂದಿದ್ದೇನೆ. ತಮೋ ಗುಣನಾಶ, ನನ್ನಲ್ಲಿರುವಂತಹ ತಮೋ ಗುಣವನ್ನು ನಿವಾರಣೆ ಮಾಡು. ಆ ತಮೋ ಗುಣದಿಂದಲೇ ಪಾಪಗಳನ್ನ ಮಾಡ್ತೇನೆ, ಪಾಪದಿಂದಲೇ ದೈಹಿಕ ಮಾನಸಿಕ ರೋಗಗಳು ಬರುತ್ತೆ, ಅದರಿಂದ ಒದ್ದಾಡ್ತಾ ಇರ್ತೇನೆ. ಆದ್ದರಿಂದ ಆ ತಮೋ ಗುಣವನ್ನು, ನನ್ನಲ್ಲಿರುವಂತಹ ತಮೋ ಗುಣವನ್ನು ನಾಶ ಮಾಡಪ್ಪ. ಶರಣು ಆರ್ತಜನ ಪರಿಪಾಲಕ ದೇವ, ಯಾರು ನಿನಗೆ ಶರಣು ಬಂದಿದ್ದಾರೆಯೋ ಅಂಥವರ ದುಃಖವನ್ನು ನಿವಾರಣೆ ಮಾಡಿ ಅವರನ್ನು ರಕ್ಷಿಸುವಂತಹ ಹೇ ಪರಮಾತ್ಮ ಧನ್ವಂತ್ರಿ. ತರುವೇ ಭವತಾಪಹರಣ, ಕಲ್ಪ ತರುವಾಗಿದ್ಯಪ್ಪ ನೀನು. ಹೇಗೆ ಕಲ್ಪವೃಕ್ಷದ ಕೆಳಗೆ ನಿಂತು ಬೇಡಿದ ಅಭಿಷ್ಟಗಳನ್ನೆಲ್ಲ ಅದು ಪೂರ್ತಿ ಮಾಡ್ತದೆ, ಹಾಗೆ ಭಕ್ತರ ಅಭಿಷ್ಟಗಳನ್ನು ಪೂರ್ತಿ ಮಾಡುವಂತಹ ಹೇ ಧನ್ವಂತ್ರಿ ಭವತಾಪಹರಣ, ನನ್ನ ಸಂಸಾರದ ತಾಪವನ್ನು, ದೈಹಿಕ ಮಾನಸಿಕ ಎಲ್ಲ ಥರದ ತಾಪಗಳನ್ನು ನಿವಾರಣೆ ಮಾಡಪ್ಪ. ಅವುಗಳಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇನೆ, ಅವನ್ನು ನಿವಾರಣೆ ಮಾಡು. ಮಾನಸಿಕ ತಾಪ, ದೈಹಿಕ ತಾಪ, ಎಲ್ಲ ತಾಪಗಳನ್ನು ನಿವಾರಣೆ ಮಾಡು. ದಿತಿಸುತಹರಣ, ದಿತಿಯ ಮಕ್ಕಳಾಗಿರುವಂತಹ ದೈತ್ಯರನ್ನು ಸಂಹಾರ ಮಾಡಿದಂತಹ ಪರಮಾತ್ಮ ಮೋಹಕ ಲೀಲ, ಮೋಹಕ ಲೀಲೆ, ಮಹಾಮೋಹಕ ಲೀಲೆಯಿಂದ ಉಳ್ಳಿರುವಂತಹ ಪರಮಾತ್ಮ ಪರಮಪೂರ್ಣ, ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ಸರ್ವಸ್ವಾಮಿಯಾಗಿದ್ದಿ. ಬ್ರಹ್ಮ, ನೀನೇ ಸರ್ವೋತ್ತಮನಾಗಿದ್ಯಪ್ಪ. ಬ್ರಹ್ಮ ಬ್ರಹ್ಮ ಉದ್ಧಾರಕ ಅಂತ ಹೇಳ್ತಾರೆ.
ಒಂದು ವೇದವನ್ನು ಉದ್ಧಾರ ಮಾಡಿದವನು, ಬ್ರಹ್ಮದೇವರನ್ನು ಉದ್ಧಾರ ಮಾಡಿದವನಪ್ಪ ನೀನು. ಗುರು ಪರಾಕ್ರಮ, ಶ್ರೇಷ್ಠ ಪರಾಕ್ರಮಿಯಾಗಿದ್ದಿ, ಸರ್ವೋತ್ತಮನಾಗಿದ್ದಿ. ಉರು ಪರಾಕ್ರಮ ಉರು ಪರಾಕ್ರಮ ಅಂತ ಎರಡು ಸರ್ತಿ ಹೇಳ್ತಾರೆ. ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ಸರ್ವಸ್ವಾಮಿಯಾಗಿದ್ದಿ, ಮಹಾಪರಾಕ್ರಮಿಯಾಗಿದ್ಯಪ್ಪ ಪರಮಾತ್ಮ. ಉರಗಶಾಯಿ ಶೇಷಶಾಯಿಯಾಗಿರುವಂತಹ ಪರಮಾತ್ಮ ವರಕಿರೀಟ, ಶ್ರೇಷ್ಠವಾದ ಕಿರೀಟವನ್ನು ಇಟ್ಕೊಂಡಿದ್ದೆ. ಮಹಾಮಣಿ ಕುಂಡಲಕರ್ಣ, ಕೈ ಕಿವಿಗಳಲ್ಲಿ ಕರ್ಣಕುಂಡಲ ಹಾಕ್ಕೊಂಡಿದ್ದೆ. ಆಮೇಲೆ ಮಹಾಮಣಿಗಳಿಂದ ಕೂಡಿದ ಹಾರವನ್ನು ಹಾಕ್ಕೊಂಡಿದ್ದೆ. ಮಿರುಗುವ ಹಸ್ತ ಕಂಕಣ ಹಾರಪದ, ಕೈಯಲ್ಲಿ ಒಳ್ಳೆ ಪ್ರಕಾಶಮಾನವಾದಂತಹ ಕಂಕಣಗಳನ್ನು ಹಾಕ್ಕೊಂಡಿದ್ದಿ. ಹಾರ ಪದಕಗಳನ್ನು ಹಾಕ್ಕೊಂಡಿದ್ದಿ ಕೊರಳಲ್ಲಿ. ನೋಡ್ರಿ ಎಷ್ಟು ಸುಂದರವಾಗಿ ಆ ಧನ್ವಂತರಿಯ ಚಿತ್ರವನ್ನು ನಮ್ಮ ಮುಂದೆ ಹಾಕ್ತಾ ಇದ್ದಾರೆ. ಪೀತಾಂಬರ, ಕಾಂಚಿ ಪೀತಾಂಬರವನ್ನು ಧರಿಸಿಕೊಂಡಿದ್ದೆ. ಎಂಥ ಪೀತಾಂಬರ, ಕಾಂಚಿ ಪೀತಾಂಬರವನ್ನು ಧರಿಸಿಕೊಂಡಿದ್ದೀಪ್ಪ. ಚರಣಭೂಷ, ಕಾಲಲ್ಲಿ ಭೂಷಣಗಳನ್ನು ಹಾಕ್ಕೊಂಡಿದ್ದೆ. ಸಿರಿವತ್ಸಲಾಂಛನ, ಎದೆಯಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಇಟ್ಕೊಂಡಿದ್ದೆ, ಸಿರಿವತ್ಸಲಾಂಛನಾಗಿದ್ದೆ. ಅಂತಹ ವಿಜಯ ವಿಠಲರೇಯ ಪರಮಾತ್ಮ ನಿಂಗೆ ಬೇಡ. ತರುಣಗಾತರ ಜ್ಞಾನ ಮುದ್ರಾಂಕಿತ ಹಸ್ತ, ಯಾವಾಗಲೂ ಪರಮಾತ್ಮ ಎಂತ ಅಂದರೆ ತರುಣ ಶರೀರವುಳ್ಳವನು, ಜ್ಞಾನ ಮುದ್ರಾಂಕಿತ ಹಸ್ತನಾಗಿದ್ದಾನೆ. ಒಂದು ಜ್ಞಾನ ಹಸ್ತ, ಜ್ಞಾನ ಮುದ್ರಾಂಕಿತ ಹಸ್ತನಾಗಿದೆ. ಚಿತ್ರವನ್ನೇ ನಮ್ಮ ಮುಂದೆ ಇಡ್ತಾ ಇದ್ದಾರೆ ಧನ್ವಂತರಿ ಹೇಗಿದ್ದಾನೆ ಅಂತ. ಏಳುವಾಗಲೇ ಮತ್ತೆ ತಿರುಗು ತಿರುಗುತ್ತಲೇ ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸು. ಎದ್ದಾಕ್ಷಣ ಧನ್ವಂತರಿಯನ್ನು ನೆನೆಸು. ಮನೆಯಲ್ಲಿ 20 ಕಡೆ ಬೆಳಗಿಂದ ಸಾಯಂಕಾಲವರೆಗೂ ತಿರುಗಾಡ್ತಾ ಇರ್ತೇವೆ. ಆಗ ತಿರುಗುವಾಗಲೂ ಆ ಧನ್ವಂತರಿಯ ಸ್ಮರಣೆಯನ್ನು ಮಾಡು. ಅಕಸ್ಮಾತಾಗಿ ಬೀಳ್ತೇವೆ, ಏಳ್ತೇವೆ ಮಾಡ್ತೇವೆ. ಆ ಬೀಳುವಾಗಲೂ ಅವ್ರು ಬೀಳಿಸಿದ್ರು, ಇವಳು ಬೀಳಿಸಿದ್ರು, ಅದಕ್ಕೆ ಬಿದ್ದೆ ಇದಕ್ಕೆ ಬಿದ್ದೆ ಅಂತ ಅನ್ಬೇಡ, ಧನ್ವಂತರಿ ಅಂತ ನೆನೆಸ್ಕೊ. ಆವಾಗ ಬಿದ್ದಿದ್ರಿಂದ ಏನೂ ಆಗೋದಿಲ್ಲ. ನಿಂತಾಗಲೂ ಅವನನ್ನು ಸ್ಮರಣೆ ಮಾಡು. ಕುಳಿತಾಗಲೂ ಆ ಪರಮಾತ್ಮನ ಧನ್ವಂತರಿಯನ್ನು ಸ್ಮರಣೆ ಮಾಡು. ಹೇಳುವಾಗಲಿ ಏನೇನೋ ಅವರಿಗೆ ಇವರಿಗೆ ಏನೇನೋ ಹೇಳ್ತಿರ್ತಿದ್ದೆ, ಆವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು, ಧನ್ವಂತರಿಯ ಸ್ಮರಣೆ ಮಾಡು. ಮತ್ತು ಕೇಳುವಾಗಲೂ, ಮಾತು ಕೇಳುವಾಗಲೂ, ಇನ್ನೊಬ್ಬರು ಆಡುವ ಮಾತುಗಳನ್ನು ಕೇಳ್ತಾ ಇರ್ತಿ, ಆವಾಗಲೂ ಆ ಧನ್ವಂತರಿಯ ಸ್ಮರಣೆಯನ್ನು ಮಾಡು.
ಕರೆದು ಪೇಳುವಾಗಲಿ, ಅವರಿವರಿಗೆ ಕರೆದು ಬಾ ಅಂತ ಕರಿತೀಯ, ಕರೆದು ಅವರಿಗೇನೋ ಅದು ಮಾಡು ಇದು ಮಾಡು ಅಂತ ಹೇಳ್ತೀನಿ, ಆವಾಗಲೂ ಆ ಧನ್ವಂತರಿಯನ್ನು ಸ್ಮರಣೆ ಮಾಡು. ಹೋಗಿ ಸತ್ಕರ್ಮ ಮಾಡುವಾಗ, ಹೋಗಿ ಸತ್ಕರ್ಮಗಳನ್ನು ಮಾಡ್ತಿರ್ತೀಯಲ್ಲ, ಆವಾಗಲೂ ಆ ಪರಮಾತ್ಮ ಧನ್ವಂತರಿಯನ್ನು ಸ್ಮರಣೆ ಮಾಡು. ಬಾಳುವಾಗಲಿ ಜೀವನದುದ್ದಕ್ಕೂ ಆ ಪರಮಾತ್ಮನ ಧನ್ವಂತರಿಯ ಸ್ಮರಣೆಯನ್ನು ಮಾಡು. ಭೋಜನ ನಾನಾ ಷಡ್ರಸ ಸಮ್ಮೇಳವಾಗಲಿ, ಒಳ್ಳೆಯ ಊಟವನ್ನು ಮಾಡುವಾಗ, ಷಡ್ರಸ ಅನ್ನವನ್ನು ಊಟ ಮಾಡುವಾಗ ತುತ್ತು ತುತ್ತಿಗೆ ಧನ್ವಂತ್ರಿ ಧನ್ವಂತ್ರಿ ಅಂತ ಹೇಳು. ನಿನ್ನ ಅನುಗ್ರಹದಿಂದ ಈ ಅನ್ನ ಸಿಕ್ಕಿದೆ, ನಿನ್ನ ಅನುಗ್ರಹದಿಂದ ಊಟ ಮಾಡ್ತಾ ಇದ್ದೇನೆ, ನಿನ್ನ ಅನುಗ್ರಹದಿಂದ ಅದು ಹೊಟ್ಟೆ ಒಳಗೆ ಹೋಗಿ ಜೀರ್ಣವಾಗಿ ನನಗೆ ಆರೋಗ್ಯವನ್ನು ತಂದು ಕೊಡಲಿ ಅಂತ ಹೇಳಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡಿ, ಧನ್ವಂತರಿಯನ್ನು ಸ್ಮರಣೆ ಮಾಡಿ. ನಿನ್ನ ನಾಲಿಗೆಯ ಕೊನೆಯಲ್ಲಿ ಯಾವಾಗಲೂ, ನಾಲಿಗೆಯಲ್ಲಿ ಯಾವಾಗಲೂ ಧನ್ವಂತರಿ ಅನ್ನುವ ನಾಮ ಇರಲಿಕ್ಕೇ ಬೇಕು. ಒಮ್ಮೆ ಕಾಲ ಅಕಾಲದಲ್ಲಿ ಸ್ಮರಿಸಿದರೆ, ಯಾವಾಗಲೂ ಸ್ಮರಿಸು, ಸಮಯದಲ್ಲಿ ಆಗಲಿ ಗೊತ್ತಿಲ್ಲದೋ ಗೊತ್ತಿದೆಯೋ ಸ್ಮರಣೆ ಮಾಡಿದರೆ ಅವಾಗೆ ವೇಳೆ ವೇಳೆಗೆ ಬಾಹ ಭವಬೀಜ ಪರಿಹಾರ. ಆ ವ್ಯಕ್ತಿಗೆ, ಆ ಜೀವಕ್ಕೆ ಸಮಯ ಸಮಯಕ್ಕೆ ಬರುವಂತಹ ಏನು ರೋಗ ರುಜಿನಗಳಿವೆ, ಆ ರೋಗ ರುಜಿನಗಳು ಹೋಗಿ ಸಂಸಾರದಿಂದ ದೂರನಾಗ್ತಾನೆ, ಪರಮಾತ್ಮನ ಅನುಗ್ರಹವನ್ನು ಪಡಿತಾನೆ. ಭವಬೀಜ ಪರಿಹಾರ ಅಂತಾರೆ. ಈ ಸಂಸಾರದ ರೋಗದಿಂದಲೇ ಪರಿಹಾರ ಆಗುತ್ತೆ ಅವನು. ನೀಲಮೇಘ ಶ್ಯಾಮ, ಪರಮಾತ್ಮ ಹೇಗಿದ್ದಾನೆ? ನೀಲಮೇಘ ಶ್ಯಾಮನಾಗಿದ್ದಾನೆ. ಅಂತಹ ಧನ್ವಂತ್ರಿ ವಿಜಯ ವಿಠಲ ವಾಲ ಕೊಡುವನು ಮುಕ್ತರ ಸಂಘದಲ್ಲಿ, ತನ್ನ ಭಕ್ತರಿಗೆ ಮುಕ್ತಿಯನ್ನೇ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಮುಕ್ತಿಯಲ್ಲಿ ಮುಕ್ತರ ಜೊತೆಗೆ ಎಲ್ಲರನ್ನು ಅವರನ್ನು ಇಡ್ತಾನೆ. ಧಮ್ ಧನ್ವಂತ್ರಿ ಎಂದು ಪ್ರಣಮಪೂರ್ವಕದಿಂದ ಧಮ್ ಧನ್ವಂತ್ರಿ ಅಂತ ಹೇಳಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಭಕ್ತಿಯಿಂದ. ವಂದಿಸಿ ನೆನೆಯಲು, ನಮಸ್ಕಾರ ಮಾಡಿ ಭಕ್ತಿಯಿಂದ ಅವನಿಗೆ ನಮಸ್ಕಾರ ಮಾಡಿ ನೆನೆಸಿದರೆ ವಿಜಯ ವಿಠಲ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ನೋಡಿರಿ, ಈ ಸುಳಾದಿಯಲ್ಲಿ, ಐದೇ ನುಡಿಯ ಸುಳಾದಿಯಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆ ಜೊತೆ ಸೇರಿದರೆ ಆರಾಗುತ್ತೆ. ಈ ಐದು ನುಡಿಯ ಸುಳಾದಿಯಲ್ಲಿ ಆ ಧನ್ವಂತರಿಯ ಸ್ತೋತ್ರವನ್ನು ಮಾಡಿರಿ. ಪರಮಾತ್ಮ ಧನ್ವಂತರಿ ಅವತಾರವನ್ನು ತೆಗೆದುಕೊಂಡು ನಮಗೆಲ್ಲ ಈ ರೋಗಗಳನ್ನು ಅಷ್ಟೇ ಅಲ್ಲ, ಭವರೋಗದಿಂದಲೂ ನಮ್ಮನ್ನು ದೂರ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಆ ಧನ್ವಂತರಿಯನ್ನು ನೆನೆಸ್ರಿ ಅಂತ ಹೇಳಿ ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.